ಇವ್ರು ಯಾರು ಗೊತ್ತಾ? ಇವರು ಇವರು ಮಿಸ್ಟರ್ ಜೂನಿಯರ್ ಇದಾರಲ್ಲ, ಇವರು ತುಂಬ ಡೇಂಜರಸ್ ಇವರು. Mummy daddy Mirinda Maaza Coke ಕುಡಿಬೇಕಾದ್ರೆ ಕಿತ್ಕೊಂಡು ಕುಡಿತಾರಂತೆ, ಹಠ ತುಂಬ ಅಂತೆ ಅಂತ ಮಮ್ಮಿ ಹೇಳ್ತಾ ಇದ್ದಾರೆ. ಇಲ್ಲ ಡಾಕ್ಟರ್, ನಾವು ಕೇಳೋದೇ ಇಲ್ಲ, ಅವನು ಕಿತ್ಕೊಂಡು ಮರಿ ಮಿರಿಂಡಾ ಕುಡಿತಾನೆ, ಮಾಜಾ ಹೆಂಗೆ ಹೆಂಗೆ ಕೇಳಿಸ್ಕೊತಾನೆ ನೋಡಿ ಅವ್ನು. ಯಾರು ನನ್ನ ಬಗ್ಗೆ ಹೇಳ್ತಾ ಇರೋದು? ಮಿರಿಂಡಾ ಕುಡಿತಾನೆ, ಮಾಜಾ ಕುಡಿತಾನೆ, ಎಲ್ಲ ಕುಡಿತಾನಂತೆ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಇವನ ಬಗ್ಗೆ. ಪಾಪ ಮಮ್ಮಿ ಡ್ಯಾಡಿ ಇನ್ನೋಸೆಂಟ್, ಯಾಕೆ ಕುಡಿತಾನೆ ಗೊತ್ತಿಲ್ಲ. ಯಾಕೆ ಕುಡಿತಾನ್ರಿ? ಮಕ್ಕಳಿಗೆ ಕೋಕ್ ಮಿರಿಂಡಾ ಮಾಜಾ ಬಗ್ಗೆ ಯಾರ್ರೀ ಹೇಳೋದು? ಚಿಪ್ಸ್ ಬಗ್ಗೆ ಯಾರ್ರೀ ಹೇಳೋದು? ಈ ಈ ವಯಸ್ಸಿಂದಾನೇ ಅವ್ರಿಗೆ ಗೊತ್ತಾಗ್ತಂದ್ರೆ ನಮ್ಮ ತಪ್ಪಲ್ವಾ? It's our fault. Children will do what we do. ನಾವೇನು ಕುಡಿತಿರ್ತೀವಿ, ನಾವೇನು ಮಾಡ್ತಿರ್ತೀವಿ, ನಾವೇನು ನೋಡ್ತಿರ್ತೀವಿ, ನಾವು ಹೇಗೆ ಮಾತಾಡ್ತೀವಿ, ನಾವು ಏನು ಓದ್ತಿದ್ದೀವಿ, ನಾವು ನಮ್ಮ ಆ್ಯಕ್ಷನ್ಸ್ ಎಲ್ಲ ಕಾಪಿ ಮಾಡ್ತಾರೆ ಸರ್. ಸೊ ದಯವಿಟ್ಟು ನೀವು ಪೇರೆಂಟ್ಸ್ ಮಕ್ಕಳ ಜೊತೆ ಕುತ್ಕೊಂಡು ಮಿರಿಂಡಾ ಮಾಜಾ ಕೋಕ್ ಕುಡಿದ್ರೆ ಟೆನ್ ಮಂತ್ಸ್ ಮಕ್ಕಳು ಅದನ್ನು ಕುಡಿತಾರೆ. ಆಮೇಲೆ ಫ್ಯೂಚರಲ್ಲಿ ಲೈಫ್ ಸ್ಟೈಲ್ ಡಿಸೀಸಸ್ ಬರುತ್ತೆ ರೀ ಬೇಗ. ಹೈಪರ್ ಟೆನ್ಷನ್ ಬರುತ್ತೆ, ಡಯಾಬಿಟಿಸ್ ಬರುತ್ತೆ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಸ್ ಬರ್ತದೆ, ಹೈಪರ್ ಆಕ್ಟಿವಿಟಿ ಆಗ್ತಾರೆ, ಡೆಂಟಲ್ ಪ್ರಾಬ್ಲಮ್ಸ್ ಬರುತ್ತೆ. ಊಯ್ ಕುಡಿಸ್ಬೇಡ್ರಿ ಮಿರಿಂಡಾ ಮಾಜಾ ಕೋಕ್ ಪೆಪ್ಸಿ ಎಲ್ಲ ಕುಡಿಸ್ಬೇಡ್ರಿ ಮಕ್ಕಳಿಗೆ. ಟೆನ್ ಇಯರ್ಸ್ ತನಕ ಕುಡ್ಸಂಗಿಲ್ಲ ರೀ. Till ten years this carbonated drinks are prohibited for children because of the potential risks of lifestyle diseases. ದಯವಿಟ್ಟು ಮಾಡಬೇಡಿ. ಫಸ್ಟ್ ಪೇರೆಂಟ್ಸ್ ಚೇಂಜ್ ಆಗಿ. ಪೇರೆಂಟ್ಸ್ ಚೇಂಜ್ ಆದರೆ ಇವ್ರು ಚೇಂಜ್ ಆಗ್ತಾರೆ ಅಲ್ಲೇನಪ್ಪ? ಅವ್ನು ಹೇಳ್ತಾನೆ, ಹೌದು ಸರ್ ನಂದೇನು ತಪ್ಪಿಲ್ಲ, ಅವ್ರು ಕುಡಿತಾರೆ ನಾನು ಕುಡಿಬೇಕಂತ, ನನ್ನ ನಂದು ರೈಟ್ಸ್ ಇದೆ ಅಲ್ಲ, I am also ಡೊಮ್ಯಾಕ್ ಡೆಮೋಕ್ರೆಟಿಕ್ ಕಂಟ್ರಿ. ಇದೆಲ್ಲ ಕುಡಿಯಂಗಿಲ್ಲಪ್ಪ. ಮಮ್ಮಿಗೆ ಹೇಳ್ತಿದ್ದೀನಿ ಇವತ್ತು, ಡ್ಯಾಡಿಗೆ, ಆ ಡಿಸ್ಟ್ರಿಬ್ಯೂಷನ್ ಶಿಪ್ ಇದೆಲ್ಲ ಕೋಕ್ದು ಪೆಪ್ಸಿದು ಕಟ್ಟಿ ಇವತ್ತು. ಅಯ್ಯೋ ಹೌದಾ, ಸಾರಿ ಸರ್, ಹಾಂ no Coke, you can drive the car and okay bye ಮಾಡು, ಬಾಯ್.